ॐ शं ಶನೈಶ್ಚರಾಯ ನಮಃ.
ಶನಿಗೆ ಇಷ್ಟವಾಗದಂತಹ ಕೆಲಸ ಯಾವುದು ಗೊತ್ತಾ? ನಿಮಗೆ ಶನಿ ಹೆಗಲೇರೋದು ಯಾವಾಗ ಗೊತ್ತಾ? ಈ ತಪ್ಪು ಮಾಡಿದ್ರೆ ಜೋಕೆ, ಶನಿ ಹೆಗಲೇರೋದು ಗ್ಯಾರಂಟಿ. ಗೃಹಿಣಿಯರೇ, ನೀವೇನಾದರೂ ಮನೆಯನ್ನು ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ಕೆಲ ತಪ್ಪುಗಳನ್ನು ನೀವು ಮಾಡಬೇಡಿ. ಇದರಿಂದ ದುಷ್ಟ ಗ್ರಹಗಳ ಕೆಟ್ಟ ದೃಷ್ಟಿಗೆ ಗುರಿಯಾಗಬೇಕಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ಅಶುಭ ಗ್ರಹಕ್ಕೆ ಮನೆಯನ್ನು ಸ್ವಚ್ಛಗೊಳಿಸುವಾಗ ಯಾವ ತಪ್ಪುಗಳನ್ನು ಮಾಡಬಾರ್ದು, ಇದರಿಂದ ಆಗುವಂತಹ ಪರಿಣಾಮಗಳು ಏನು ಅಂತ ಈಗ ತಿಳಿಯೋಣ. ಮನೆಯ ಗೋಡೆಯ ಧೂಳು, fridge, washing machine, T V table, ಪಾತ್ರೆಗಳು ಇಡುವಂತಹ ಸ್ಟ್ಯಾಂಡ್ ಇವುಗಳ ಹಿಂಬದಿಯಲ್ಲಿ ಅಡಗಿರುವಂತಹ ಕೊಳೆಯನ್ನು ಬಹುತೇಕ ಮನೆಗಳಲ್ಲಿ ಸ್ವಚ್ಛಗೊಳಿಸೋದು ವಿಶೇಷ. ಹಾಗೆ ಹಬ್ಬದ ದಿನಗಳಲ್ಲಿ ಮಾತ್ರ. ಹೀಗೆ ಮನೆಯನ್ನು ಸ್ವಚ್ಛ ಮಾಡುವಾಗ ಕೆಲ ವಿಚಾರಗಳ ಬಗ್ಗೆ ನಿರ್ಲಕ್ಷ್ಯವನ್ನು ತೋರಬೇಡಿ. ಈ ಸಮಯದಲ್ಲಿ ಅರಿಯದೆ ಮಾಡುವಂತಹ ಒಂದು ಸಣ್ಣ ತಪ್ಪು ಜೀವನದುದ್ದಕ್ಕೂ ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಹಾಗಾದರೆ ಮನೆಯನ್ನು ಸ್ವಚ್ಛಗೊಳಿಸುವಾಗ ಯಾವ ವಿಚಾರಗಳ ಬಗ್ಗೆ ಹೆಚ್ಚಾಗಿ ಗಮನ ಹರಿಸಬೇಕು ಗೊತ್ತಾ? ಮನೆ ಶುಚಿಗೊಳಿಸುವಾಗ ಗೃಹಿಣಿಯರು ಶನಿದೇವನಿಗೆ ಇಷ್ಟವಾಗದಂತಹ ಕೆಲವೊಂದು ವಿಷಯಗಳನ್ನು ಕಡ್ಡಾಯವಾಗಿ ತಿಳಿದಿರಬೇಕಾಗತ್ತೆ. ಮನೆಯಲ್ಲಿ ವರ್ಷಗಟ್ಟಲೆ ಬಳಕೆ ಮಾಡದೇ ಇರುವಂತಹ ಕಪ್ಪು ತವೆ, ಕುಟ್ಟಾಣಿ, ಲಟ್ಟಣಿಗೆ, ಚಮಚ, ಪಾತ್ರೆಗಳು ಇದ್ರೆ ಅವುಗಳನ್ನು ಇಡೋದು ಮಂಗಳಕರವಲ್ಲ. ಇದರಿಂದ ಶನಿ ಹೆಗಲೇರೋದು ಗ್ಯಾರಂಟಿ. ಈ ವಸ್ತುಗಳನ್ನು ಮನೆಯಲ್ಲಿ ಇಡೋದಕ್ಕಿಂತ ಬಳಕೆ ಮಾಡಿ, ಸಾಧ್ಯವಾಗದೇ ಇದ್ದರೆ ಅದನ್ನು ಅಗತ್ಯ ಇರೋರಿಗೆ ನೀಡಿ. ಆಗ ಅವುಗಳನ್ನು ಇತರರು ಬಳಕೆ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಯಾಕೆ ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿಯನ್ನ ಕಪ್ಪು ಬಣ್ಣದಿಂದ ಗುರುತಿಸಲಾಗುತ್ತೆ. ಈ ಬಣ್ಣದ ವಸ್ತುಗಳು ಮನೆಯಲ್ಲಿ ಬಳಕೆಯಾಗದೆ ಇದ್ರೆ ಅಲ್ಲಿ ಸ್ವಚ್ಛತೆ ಹಾಳಾಗಿ ಹೋಗುತ್ತೆ. ಇದರಿಂದ ಮನೆಗೆ ದಾರಿದ್ರ್ಯ ಅಂಟುತ್ತೆ. ಯಾವುದೇ ಪೂಜಾ ಫಲ ನೀಡೋದಿಲ್ಲ. ಹೀಗಾಗಿ ಮನೆಯನ್ನ ಸ್ವಚ್ಛಗೊಳಿಸುವಾಗ ಕಪ್ಪು ಬಣ್ಣದ ಬಳಕೆ ಮಾಡದೆ ಹೆಚ್ಚು ಸಮಯದಿಂದ ಇಟ್ಟಿರುವಂತಹ ವಸ್ತುಗಳಿದ್ರೆ ಅವುಗಳನ್ನು ಮೊದಲು ಮನೆಯಿಂದ ಹೊರಹಾಕಿ. ಮನೆಯಲ್ಲಿ ಬೇಡವಾದಂತಹ ವಸ್ತುಗಳನ್ನು ಸಹ ಇಡೋದು, ಆಹಾರ ಪದಾರ್ಥಗಳನ್ನು ನಿರ್ಲಕ್ಷ್ಯ ಮಾಡೋದು, ದೇವರ ಪೂಜಾ ಸಾಮಗ್ರಿಗಳನ್ನು ಕಡೆಗಣಿಸೋದು ಮನೆ ಏಳಿಗೆಗೆ ಅಶುಭ. ಕೇವಲ ಹಬ್ಬ, ವಿಶೇಷ ದಿನಗಳಲ್ಲಿ ಮಾತ್ರ ಮನೆಯಲ್ಲಿರುವಂತಹ ವಸ್ತುಗಳ ಬಗ್ಗೆ ಗಮನ ಹರಿಸದೆ ಸಮಯ ಸಿಕ್ಕಾಗಲೆಲ್ಲ ಮನೆಯಲ್ಲಿ ಯಾವ ಮೂಲೆಯಲ್ಲೂ ಸಹ ಧೂಳು, ಕೊಳೆ ಇರದಂತೆ ನೋಡಿಕೊಳ್ಳಿ. ಇದು ದುಷ್ಟಶಕ್ತಿಗಳ ಆಗಮನವನ್ನು ತಡೆಯುತ್ತೆ. ಸಕಾರಾತ್ಮಕ ಶಕ್ತಿ ನಿಮ್ಮ ಮನೆಯನ್ನ ಸೇರುವಂತೆ ಮಾಡುತ್ತೆ.